ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ದೇವರು ನಿಮ್ಮನ್ನು ಅತಿಶಯವಾಗಿ ನಡೆಸುತ್ತಾರೆ. ಅದಕ್ಕೆ ಆಧಾರವಾಗಿ ಕೀರ್ತನೆಗಳ ಗ್ರಂಥ ನಲವತ್ತೆಂಟು ಹದಿನಾಲ್ಕನೆಯ ವಚನ. ದೇವರು ಇಂಥವನು, ಆತನು ಯುಗ ಯುಗಾಂತರಗಳಲ್ಲಿಯೂ ನಮ್ಮ ದೇವರು, ನಿರಂತರವೂ ನಮ್ಮನ್ನು ನಡೆಸುವವನಾಗಿದ್ದಾನೆ. ನೋಡ್ರಿ, ಈಗ ಓದಿದ ವಾಕ್ಯ ಭಾಗದಲ್ಲಿ ದೇವರು ಹೇಳುತ್ತಿದ್ದಾರೆ, ನಿರಂತರವಾಗಿ ನಮ್ಮನ್ನು ನಡೆಸುವ ದೇವರು. ಇವತ್ತು ಅನೇಕರು ಚಿಂತೆಯಲ್ಲಿ ಮುಳುಗಿದ್ದಾರೆ. ಯಾರು ನಮ್ಮನ್ನು ನಡೆಸ್ತಾರೆ? ನಮ್ಮನ್ನು ವಿಚಾರಿಸುವವರು ಯಾರು? ಯಾರು ಗೊತ್ತಾ? ನಮ್ಮನ್ನು ನಡೆಸುವ ಒಬ್ಬ ದೇವರಿದ್ದಾರೆ. ಅದೇ ಕರ್ತನಾದ ಯೇಸು ಕ್ರಿಸ್ತನು. ನಿಮ್ಮನ್ನು ನಡೆಸುವುದು ಮಾತ್ರವಲ್ಲ, ಅದ್ಭುತವಾಗಿ ನಡೆಸ್ತಾರೆ. ನಿಮ್ಮ ಸಮಸ್ಯೆಯ ಮಧ್ಯದಲ್ಲಿ ನಿಮ್ಮನ್ನು ನಡೆಸ್ತಾರೆ. ದಾರಿ ಕಾಣದ ಸ್ಥಳದಲ್ಲಿ ನಿಮ್ಮನ್ನು ನಡೆಸ್ತಾರೆ. ಅಂದು ಇಸ್ರಾಯೇಲ್ ಜನರು ವಾಗ್ದಾನ ದೇಶಕ್ಕೆ ನಡೆಸಿದಂಥ ದೇವರು ಇಂದು ನಿಮ್ಮನ್ನು ನಡೆಸ್ತಾರೆ. ದೇವರು ನಡೆಸುವಂಥ ಜೀವಿತ ಅದ್ಭುತವಾಗಿರುತ್ತದೆ, ಅತಿಶಯವಾಗಿರುತ್ತದೆ, ಸುಂದರವಾಗಿರುತ್ತದೆ. ಇಸ್ರಾಯೇಲರನ್ನು ಆ ಮರುಭೂಮಿಯ ಅರಣ್ಯ ಪ್ರದೇಶದಲ್ಲಿ ನಲವತ್ತು ವರ್ಷಗಳು ದೇವರು ನಡೆಸಿದರು. ಅವರಿಗೆ ಊಟಕ್ಕೆ ಕೇಳಿದಾಗ ಪರಲೋಕದ ಮನ್ನಾ ಕೊಟ್ಟರು. ನೀರು ಕೇಳಿದಾಗ ಮಿನರಲ್ ವಾಟರ್ಗಿಂತ ಬಂಡೆಯಿಂದ ಸಿಹಿಯಾದ ನೀರನ್ನು ಕೊಟ್ಟರು. ಅವರು ಬೆಳೆದ ಹಾಗೆಲ್ಲ ಅವರ ಮೈ ಮೇಲೆ ಇರುವಂಥ ಉಡುಪಾಗಲಿ, ಕಾಲಲ್ಲಿರುವಂಥ ಕೆರವಾಗಲಿ ಜೀರ್ಣವಾಗಲಿಲ್ಲಂತೆ. ಚಪ್ಪಲಿನೂ ಬೆಳೀತು, ಅವರು ಹಾಕಿಕೊಂಡ ಬಟ್ಟೆನೂ ಬೆಳೀತು. ಅವ್ರಿಗೆ ಬೇಕಾದ ಎಲ್ಲ ಕಾರ್ಯಗಳನ್ನು ದೇವರು ಒದಗಿಸಿಕೊಟ್ಟರು. ಪ್ರೀತಿಯುಳ್ಳ ದೇವಜನರೇ, ದೇವರು ನಿಮ್ಮನ್ನು ನಡೆಸುವಾಗ ನಿಮ್ಮ ಜೀವಿತ ಅದ್ಭುತವಾಗಿರುತ್ತದೆ. ದೇವರ ನಡೆಸುವಿಕೆಯ ಆ ಜೀವಿತಕ್ಕೆ ನಿಮ್ಮನ್ನು ಯಾವಾಗಲೂ ಒಪ್ಪಿಸಿಕೊಡ್ರಿ. ಒಂದು ಅದ್ಭುತ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಂದು ದೇಶದಲ್ಲಿ ದೇವರನ್ನು ತಿಳಿಯದ ಒಬ್ಬ ಮನುಷ್ಯನಿದ್ದನು. ಒಂದು ದಿನ ಆತನು ಗ್ರಂಥಾಲಯಕ್ಕೆ ಹೋಗಿ ಪುಸ್ತಕಗಳನ್ನು ತಿರುಗಿಸುತ್ತಿದ್ದನು. ಅವನೊಂದು ಪುಸ್ತಕವನ್ನು ತೆಗೆದುಕೊಂಡು ಓದುತ್ತಿರುವಾಗ ಅದು ಸತ್ಯವೇದವಾಗಿತ್ತು. ಅವನು ಓದುತ್ತಿದ್ದ ಹಾಗೆ ದೇವರ ವಚನ ಅವನೊಟ್ಟಿಗೆ ಮಾತನಾಡಲಿಕ್ಕೆ ಆರಂಭಿಸಿತು. ಯಾವುದಂದರೆ ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆಂಟು ಇಪ್ಪತ್ತು. ಇಗೋ, ನಾನು ಯಾವಾಗಲೂ ನಿನ್ನ ಜೊತೆಯಲ್ಲಿದ್ದೇನೆ, ಅವನಿಗೆ ಬಹಳ ಆಶ್ಚರ್ಯವಾಯಿತು. ಪ್ರತಿ ಪುಸ್ತಕ ಓದಿದ್ದೇನೆ, ಆದರೆ ಈ ಪುಸ್ತಕ ನನ್ನ ಜೊತೆ ಮಾತನಾಡುತ್ತಾರೆ ಇದೆಯಲ್ವಾ ಎಂಬುದಾಗಿ ಮತ್ತೆ ಯೆಶಾಯ ಗ್ರಂಥವನ್ನು ಅವನು ಓಪನ್ ಮಾಡಿದಾಗ, ಭಯಪಡಬೇಡ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನ ಜೊತೆ ಇರ್ತೇನೆ, ನಿನ್ನನ್ನು ಬಲಪಡಿಸ್ತೇನೆ ಎಂಬುದಾಗಿ ದೇವರು ಮಾತನಾಡಿದರು. ಅವನಿಗೆ ಬಹಳ ಆಶ್ಚರ್ಯವಾಯಿತು. ಅವನು ಮತ್ತೆ ಬೈಬಲನ್ನು ನಿತ್ಯವೂ ಓದಲಿಕ್ಕೆ ಪ್ರಾರಂಭಿಸಿದಾಗ ಅನೇಕ ಸಂಗತಿಗಳನ್ನು ಓ ಸ್ತೋತ್ರ ಅವನು ತಿಳಿದುಕೊಂಡನು. ತಿಳಿದುಕೊಂಡಿದ್ದು ಮಾತ್ರವಲ್ಲ, ತನ್ನ ಜೀವಿತವನ್ನು ಯೇಸು ಸ್ವಾಮಿಗೆ ಒಪ್ಪಿಸಿಕೊಟ್ಟನು. ಅವನು ಒಂದು ವಿಷಯವನ್ನು ಅರ್ಥ ಮಾಡಿಕೊಂಡ, ಏನಂತ ಹೇಳಿದ್ರೆ, ದೇವರು ನನ್ನನ್ನು ನಡೆಸುತ್ತಾರೆ, ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿನ ನಾನು ನಿಮ್ಮ ಜೊತೆ ಇರ್ತೇನೆಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾರೆ. ಅದೇ ದೇವರು ಇವತ್ತು ನಿಮ್ಮನ್ನು ಸಹ ನಡೆಸಲಿಕ್ಕಿದ್ದಾರೆ. ದೇವರು ಇವತ್ತು ನಿಮ್ಮನ್ನು ಪೋಷಿಸಲಿಕ್ಕಿದ್ದಾರೆ. ಭಯಪಡಬೇಡ್ರಿ. ನನ್ನ ಜೀವಿತ ಏನೋ ಪಾಸ್ಟರ್ ಗೊತ್ತಾಗ್ತಾ ಇಲ್ಲ, ಭವಿಷ್ಯ ನೆನೆಸ್ಕೊಂಡ್ರೆ ಭಯ ಬರ್ತಾ ಇದೆ, ಮಕ್ಕಳ ಜೀವಿತವನ್ನು ನೆನೆಸ್ಕೊಂಡ್ರೆ ಭಯ ಆಗ್ತಾ ಇದೆ. ಏನು ಭಯ ಪಡಬೇಡ್ರಿ, ದೇವರು ನಿಮ್ಮ ಜೊತೆ ಇರ್ತಾರೆ, ದೇವರು ನಿಮ್ಮನ್ನು ನಡೆಸ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನೀವು ನಮ್ಮನ್ನು ನಡೆಸುವಂಥ ದೇವರು. ನಮ್ಮ ಜೀವಿತದಲ್ಲಿ ಒಂದೊಂದು ಹೆಜ್ಜೆಯು ನೀವು ನಡೆಸ್ರಿ. ನಾವು ನಿಮ್ಮ ಮಾರ್ಗದಲ್ಲಿ ನಡೆಯಬೇಕು, ನಿಮ್ಮ ಚಿತ್ತವನ್ನು ತಿಳಿಯಬೇಕು. ಅದು ಮಾತ್ರವಲ್ಲಪ್ಪ, ನೀವು ನಡೆಸುವಂಥ ಮಾರ್ಗ ಅದ್ಭುತವಾಗಿರ್ತದಲ್ಲಪ್ಪ. ಹೇಗೆ ಇಸ್ರಾಯೇಲ್ ಜನರನ್ನು ಅದ್ಭುತವಾಗಿ ಯಾವುದಕ್ಕೂ ಕೊರತೆ ಇಲ್ಲದ ಹಾಗೆ ಅರಣ್ಯ ಪ್ರದೇಶದಲ್ಲಿ ನಡೆಸಿದರು ಸ್ವಾಮಿ, ಅದೇ ವಿಧದಲ್ಲಿ ನಮ್ಮನ್ನೂ ನಡೆಸ್ರಿ, ನಮ್ಮನ್ನೂ ಬಲಪಡಿಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ಚಿಂತೆ ಬೇಡ, ಭಯ ಬೇಡ. ನಡೆಸುವ ದೇವರು ನಿಮ್ಮನ್ನು ಅತಿಶಯವಾಗಿ ನಡೆಸುತ್ತಾರೆ. ನಾಳೆ ಮಗದೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.